ಚಲೋ ದಿಲ್ಲಿ ಮೂಲಕ ರಾಷ್ಟ್ರ ರಾಜಧಾನಿಯಲ್ಲಿ ಕನ್ನಡದ ಕಹಳೆಯನ್ನು ಮೊಳಗಿಸಿದ ರಾಜ್ಯ ಸರ್ಕಾರ, ಬಿಜೆಪಿಯ ಕೌಂಟರ್ ಪ್ರತಿಭಟನೆ, ಜೆಡಿಎಸ್ನ ಅಸ್ಪಷ್ಟ ನಿಲುವು, ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಇಡಿ ವಿರುದ್ಧವೇ ಸಮರ ಸಾರಿರೋ ಆಮ್ ಆದ್ಮಿ ಪಾರ್ಟಿ ಅದರ ತನಿಖಾ ಸ್ವರೂಪವನ್ನೇ ಪ್ರಶ್ನೆ ಮಾಡಿದೆ. ಈ ನಡುವೆ ಮತ್ತೆ ಕೇಜ್ರಿವಾಲ್ ಆಪ್ತರ ಮನೆ ಮೇಲೆ ದಾಳಿನೂ ಆಗಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕರ್ನಾಟಕದ ಮಟ್ಟಿಗೆ ಈ ವಾರ ಬಹಳ ಮುಖ್ಯ ಆಗಿತ್ತು. ಕರುನಾಡಿನ ವಿಚಾರಕ್ಕೆ ದೆಹಲಿಯಲ್ಲಿ ಸರ್ಕಾರ ತನ್ನ ಹಕ್ಕನ್ನ ಕೇಳಿ ಪ್ರತಿಭಟನೆ ಮಾಡಿತು. ಇಡೀ ಸರ್ಕಾರವೇ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂಕಿ ಅಂಶ ಸಮೇತ ಎಳೆ ಎಳೆಯಾಗಿ ಕರ್ನಾಟಕಕ್ಕೆ ಆಗ್ತಾ ಇರೋ ಅನ್ಯಾಯವನ್ನ ವಿವರಿಸಿದ್ರು. ಅತ್ತ ಸಂಸತ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇದರ ಬಗ್ಗೆ ಮಾತನಾಡಲೇಬೇಕಾದ ಅನಿವಾರ್ಯತೆಯನ್ನ ರಾಜ್ಯ ಸೃಷ್ಟಿ ಮಾಡ್ತು. ಈ ವಿದ್ಯಮಾನ ಬಹಳ ಅಪರೂಪ. ಹಾಗೆ ನೋಡಿದ್ರೆ ದಕ್ಷಿಣ ರಾಜ್ಯಗಳ ಅಸ್ಮಿತೆ ಅಂದ್ರೆ ನಾಡು ನುಡಿ ನೆಲ ಜಲದ ವಿಚಾರದಲ್ಲಿ ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಇದ್ದಾಗ್ಲೂ ಪಟ್ ಹಿಡಿದು ಕೇಳಿ ತಮ್ಮ ಪಾಲನ್ನ ದಕ್ಕಿಸ್ಕೊಂಡಿದ್ದು ತಮಿಳುನಾಡು ಮಾತ್ರ. ಅಲ್ಲಿ ಪ್ರಾದೇಶಿಕ ಪಕ್ಷವೇ ಅಧಿಕಾರದಲ್ಲಿರೋದ್ರಿಂದ ಅದೊಂದು ಮುಖ್ಯ ಕಾರಣವೂ ಆಗಿತ್ತು. ಈಗ ಕರ್ನಾಟಕ ದೆಹಲಿಯಲ್ಲಿ ಮೊಳಗಿಸಿರುವ ಕಹಳೆ ಕೂಡ ಅಂಥದ್ದೇ ಆಗಿದೆ. ನಿರಂತರ ಅನ್ಯಾಯವನ್ನ ಸಹಿಸೋಕ್ ಆಗೋದಿಲ್ಲ, ಇದು ಒಕ್ಕೂಟ ಸರ್ಕಾರ ಎನ್ನುವ ಅರಿವಿರ್ಲಿ ಅನ್ನೋ ಎಚ್ಚರಿಕೆಯನ್ನ ಕೇಂದ್ರಕ್ಕೆ ತಲುಪಿಸಿ ಆಗಿದೆ. ಕೇಂದ್ರದಲ್ಲೂ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಿದ್ರೆ ಒಂದ್ ವೇಳೆ ರಾಜ್ಯ ಕಾಂಗ್ರೆಸ್ ಇದನ್ನೇ ಮಾಡ್ತಾ ಇತ್ತಾ? ಚುನಾವಣೆ ಸಮಯದಲ್ಲಿ ಇದನ್ನ ಮಾಡಿದ್ಯಾಕೆ? ಹಿಂದಿನ ಯು ಪಿ ಎ ಅವಧಿಯಲ್ಲಿ ರಾಜ್ಯಕ್ಕೆ ಹಾಗಾದ್ರೆ ಅನ್ಯಾಯನೇ ಆಗಿಲ್ವಾ? ನಮ್ಮದೇ ದೇಶದ ಮತ್ತೊಂದು ರಾಜ್ಯವನ್ನ ಬೇರೆ ಅಂತ ನಾವು ನೋಡೋಕ್ಕಾಗತ್ತಾ? ಈ ಎಲ್ಲ ಪ್ರಶ್ನೆಗಳ ಆಚೆಗೆ ಈ ರೀತಿಯ ಒಂದು ಗಟ್ಟಿ ದನಿ ರಾಜ್ಯದಿಂದ ಕೇಂದ್ರಕ್ಕೆ ಇಷ್ಟರ ಒಳಗೆ ತಲುಪಬೇಕಿತ್ತು. ತಡವಾಗಿ ಆದರೂ ಈಗದು ತಲುಪಿದೆ. ಕಾಂಗ್ರೆಸ್ನ ಈ ಪ್ರತಿಭಟನೆ ಇತಿಹಾಸದ ಪುಟದಲ್ಲಿ ಉಳಿದು ಹೋಗಲಿದೆ. ಮುಂದೆ ಕೇಂದ್ರದಲ್ಲಿ ಯು ಪಿ ಎ ಬಂದು ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದರೂ ಕೂಡ ಅನ್ಯಾಯ ತಾರತಮ್ಯ ಅಂತಂದ್ರೆ ಇದನ್ನೇ ಮಾಡಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ಈ ಮಾದರಿ ಉಳಿಯತ್ತೆ. ಈ ಹೋರಾಟದಿಂದ ರಾಜ್ಯಕ್ಕಾಗಿರೋ ಅನ್ಯಾಯ ಹಾಗಾದ್ರೆ ಸರಿ ಹೋಗ್ಬಿಡತ್ತಾ? ಎಲ್ಲ ಸಿಗತ್ತೆ ಅಂತಿಲ್ಲ, ಆದ್ರೆ ಸಮಯ ಬಂದ್ರೆ ಸಿಡಿದೆದ್ರೆ ನಾವು ಸಾಧಿಸಬಲ್ಲೆವು ಎನ್ನುವ ಸಂದೇಶವನ್ನ ರವಾನೆ ಮಾಡಿಯಾಗಿದೆ. ನಮ್ಮ ಮೌನವನ್ನ ದೌರ್ಬಲ್ಯ ಅಂತ ಅಂದುಕೊಂಡಿದ್ದ ಕೇಂದ್ರ ಸರ್ಕಾರ ಈ ಹೋರಾಟದಿಂದ ಕನಲಿದಂತೆ ಕಂಡಿದೆ. ಕಾಂಗ್ರೆಸ್ ಹೋರಾಟಕ್ಕೆ ಬಿಜೆಪಿ ಕೌಂಟರ್ ಪ್ರೊಟೆಸ್ಟ್ ಅನ್ನ ಮಾಡ್ತು. ರಾಜ್ಯ ಸರ್ಕಾರ ಜನರ ತೆರಿಗೆ ಹಣದಲ್ಲಿ ಶೋಕಿ ಮಾಡ್ತಿದೆ ಅಂತ ಆರೋಪ ಮಾಡ್ತು. ವಿಶೇಷ ಅಂದ್ರೆ ಮೈತ್ರಿ ಆದ ನಂತರ ಎಲ್ಲಾ ಬಿಜೆಪಿಯ ಹೋರಾಟದಲ್ಲಿ ಪಾಲನ್ನು ತೆಗೆದುಕೊಳ್ತಾ ಇದ್ದ ಜೆಡಿಎಸ್ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ಲಿಲ್ಲ. ಜೆಡಿಎಸ್ ಒಂದು ಪ್ರಾದೇಶಿಕ ಪಕ್ಷ. ಅದರ ಈಗಿನ ನಿಲುವು ಏನೇ ಇರಲಿ, ನಾಡು ನುಡಿ ನೆಲ ಜಲ ಅಂತ ಬಂದಾಗ ಕನ್ನಡಿಗರ ಅಸ್ಮಿತೆಯಾಗಿ ಜೆಡಿಎಸ್ ನಿಜವಾಗಿಯೂ ಇತ್ತು. ಈ ಹೋರಾಟದಲ್ಲೂ ಮುಂಚೂಣಿಯಲ್ಲಿ ಅಥವಾ ಭಾಗಿದಾರಿಕೆಯನ್ನ ಜೆಡಿಎಸ್ ಹೊಂದಿದ್ರೆ ಅದಕ್ಕೆ ಮತ್ತಷ್ಟು ಅರ್ಥ ಬರ್ತಾ ಇತ್ತು. ಆದರೆ ಜೆಡಿಎಸ್ ಇಂದಿನ ರಾಜಕೀಯ ತೀರ್ಮಾನದ ಕಾರಣಕ್ಕೆ ಆ ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗಿಲ್ಲ.
ಆ ಕೊರತೆಯಂತೂ ಕನ್ನಡಿಗರನ್ನ ಖಂಡಿತ ಕಾಡಿದೆ. ರಾಜ್ಯಕ್ಕಾಗ್ತಿರೋ ಅನ್ಯಾಯದ ಬಗ್ಗೆ ನಿರಂತರವಾಗಿ ಮಾತಾಡಿದ್ದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಈಗಿನ ಅನ್ಯಾಯದ ಬಗ್ಗೆ ಮಾತಾಡ್ಲೇ ಇಲ್ಲ. ಕೇರಳ ಕಾಂಗ್ರೆಸ್ನ ನಿಲುವಿನ ಬಗ್ಗೆ ಪ್ರಶ್ನೆ ಮಾಡೋ ಕುಮಾರಸ್ವಾಮಿ ರಾಜ್ಯದ ಬಗ್ಗೆ ಅವರ ನಿಲುವನ್ನ ಕೊನೆಗೂ ಸ್ಪಷ್ಟಪಡಿಸಲೇ ಇಲ್ಲ. ನರೇಂದ್ರ ಮೋದಿ ಸರ್ಕಾರ ರಾಜ್ಯಕ್ಕೆ ಮಾಡ್ತಿರೋ ಅನ್ಯಾಯದ ಬಗ್ಗೆ ಹಿಂದೆ ಬಿಜೆಪಿಗರೇ ಮಾತಾಡಿದ್ದಿದೆ. ಹಣಕಾಸು ಆಯೋಗದಿಂದ ಅನ್ಯಾಯ ಆಗಿದೆ ಅಂತ ಖುದ್ದು ಆಗಿನ ಮುಖ್ಯಮಂತ್ರಿ ಆಗಿದ್ದ ಬಸವರಾಜ ಬೊಮ್ಮಾಯಿ ಅವರೇ ಹಿಂದೊಮ್ಮೆ ಹೇಳಿದ್ರು. ಪ್ರತಿಭಟನೆಯಲ್ಲೂ ಸಿದ್ದರಾಮಯ್ಯ ಸರ್ಕಾರದ ಅಂಕಿಅಂಶವನ್ನೇ ಕೋಟ್ ಮಾಡಿ ಮಾತಾಡಿದ್ದು. ಆದರೆ ಇದಕ್ಕೆ ಉತ್ತರ ಕೊಟ್ಟಂತ ಹಣಕಾಸು ಸಚಿವರು ಮತ್ತು ಬಿಜೆಪಿಯ ಸಂಸದರು ಹೇಳಿದ್ದು ಸುಳ್ಳನ್ನ ಮಾತ್ರ. ವಿಶೇಷ ಅನುದಾನಕ್ಕೆ ಹಣಕಾಸು ಆಯೋಗ ಶಿಫಾರಸ್ ಮಾಡೇ ಇರಲಿಲ್ಲ ಅಂತ ಬಿಜೆಪಿ ಸಂಸದರಾದ ತೇಜಸ್ವಿ ಸೂರ್ಯ ಮತ್ತು ಪ್ರತಾಪ್ ಸಿಂಹ ಹಸಿ ಹಸಿ ಸುಳ್ಳು ಹೇಳಿದ್ರು. ಇಲ್ಲಿ ತನಕ ನಯಾ ಪೈಸೆ ಬರ ಪರಿಹಾರ ಬಂದಿಲ್ಲ. ಬಜೆಟ್ನಲ್ಲಿ ಘೋಷಣೆಯಾದ ಯೋಜನೆಗೆ ಹಣ ಬಿಡುಗಡೆ ಆಗಿಲ್ಲ. ತೆರಿಗೆ ಹಂಚಿಕೆಯಲ್ಲೂ ತಾರತಮ್ಯ. ಇದನ್ನು ಕೇಳಬೇಕಾದ ಬಿಜೆಪಿ ಸಂಸದರು ರಾಜ್ಯ ಸರ್ಕಾರದ ಹೋರಾಟದ ವಿರುದ್ಧವೇ ಹೋರಾಟ ಮಾಡ್ತಾರೆ. ಅಲ್ಲ, ನಿಮ್ಮನ್ನ ಕನ್ನಡಿಗರು ಏನು ಅಂತ ಅಂದ್ಕೊಳ್ಬೇಕು? ಯಾವತ್ತಾದ್ರೂ ಕನ್ನಡಿಗರ ಪರ ನೀವು ನಿಂತಿದ್ದೀರಾ? ಹಿಂದಿ ಹೇರಿಕೆ ಅಂತ ಬಂದ್ರೆ ಉತ್ತರದ ಪರವಾಗಿ ನಿಲ್ತೀರಾ? ಅಸಲಿಗೆ ನಿಮ್ಮನ್ನ ಯಾಕೆ ಆರ್ಸ್ ಕಳಿಸ್ಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಇನ್ನು ಇದರ ರಾಜಕೀಯ ಪರಿಣಾಮದ ಬಗ್ಗೆ ನಾವು ಮಾತಾಡೋದಾದ್ರೆ, ಕಾಂಗ್ರೆಸ್ ಹೋರಾಟದ ಹಿಂದೆ ರಾಜಕೀಯ ಲಾಭದ ಉದ್ದೇಶವಂತೂ ಇದ್ದೇ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಒಂದ್ ಕಡೆ ರಾಜ್ಯ ಬಿಜೆಪಿ ತನ್ನ ಸಂಪ್ರದಾಯದಂತೆ ಧರ್ಮವನ್ನೇ ಈ ಚುನಾವಣೆಗೂ ಅಸ್ತ್ರ ಮಾಡ್ಕೊಳ್ತಾ ಇದೆ. ಅದರ ಚುನಾವಣಾ ವಿಚಾರಗಳು ಕೆರೆಗೋಡು ಹನುಮಧ್ವಜ ವಿವಾದ, ಹುಬ್ಬಳ್ಳಿ ಅಯೋಧ್ಯ ರಾಮಜನ್ಮಭೂಮಿ ಹೋರಾಟಗಾರನ ಬಂಧನ, ರಾಮ ಮಂದಿರ, ಜೊತೆಗೆ ಕಾಂಗ್ರೆಸ್ ಬಿಟ್ಟಿ ಗ್ಯಾರಂಟಿ ಕೊಡ್ತಿದೆ ಅಂತ ಹೇಳೋದು. ಆದರೆ ಇದಕ್ಕೆ ಕೌಂಟರ್ ಆಗಿ ಕಾಂಗ್ರೆಸ್ ರಾಜ್ಯದ ಸಮಗ್ರ ಅಭಿವೃದ್ಧಿ ಮತ್ತದಕ್ಕೆ ಅಡ್ಡಗಾಲಾಗಿ ನಿರಂತರ ಕೇಂದ್ರದಿಂದ ಆಗ್ತಿರೋ ಅನ್ಯಾಯದ ವಿಚಾರವನ್ನ ಜನರ ಮುಂದಿಟ್ಟಿದೆ. ಕಾಂಗ್ರೆಸ್ನ ಈ ಚಾಣಾಕ್ಷ ನಡೆ ಉತ್ತಮ ಬೆಳವಣಿಗೆ. ದೇಶದ ಬೇರೆ ಭಾಗದಲ್ಲಿ ಕಾಂಗ್ರೆಸ್ ಹೇಗಿದೆಯೋ ಗೊತ್ತಿಲ್ಲ, ಆದರೆ ರಾಜ್ಯ ಕಾಂಗ್ರೆಸ್ ಬಿಜೆಪಿಗಿಂತ ಒಂದು ಹೆಜ್ಜೆ ಮುಂದೆ ನಿಂತು ಚುನಾವಣೆಗೆ ಸಜ್ಜಾಗ್ತಿದೆ. ರಾಜ್ಯದ ಜನ ಧರ್ಮದ ಕಡೆ ಹೊರಳ್ತಾರೋ ಅಭಿವೃದ್ಧಿಯ ಕಡೆಗೆ ಹೊರಳ್ತಾರೋ ಕಾದ್ ನೋಡ್ಬೇಕಿದೆ. ಇದರ ಇನ್ನೊಂದು ಮಜಲನ್ನ ನಾವು ಗಮನಿಸೋದಾದ್ರೆ ದಕ್ಷಿಣ ಮತ್ತು ಉತ್ತರದ ನಡುವಿನ ಸಂಬಂಧದ್ದು. ಬಿಜೆಪಿ ಸೇರಿದಂತೆ ಬಹುತೇಕ ಮಾಧ್ಯಮಗಳು ಕಾಂಗ್ರೆಸ್ನ ಈ ಹೋರಾಟವನ್ನ ವಿಭಜಿಸುವ ಪ್ರಯತ್ನ ಅಂತಾನೆ ಹೇಳ್ತಿವೆ. ನಮ್ಮ ಹಕ್ಕನ್ನ ನಾವು ಕೇಳೋದು ಅದು ಹೇಗೆ ವಿಭಜಿಸುವ ಕೆಲಸ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಕರ್ನಾಟಕದ ನಂತರ ಈಗ ಕೇರಳ, ತಮಿಳುನಾಡು ಕೂಡ ಹೋರಾಟವನ್ನ ನಡೆಸಾಗಿದೆ. ದಕ್ಷಿಣದ ರಾಜ್ಯಗಳು ಈ ನಿಟ್ಟಿನಲ್ಲಿ ಒಂದಾಗ್ತಿವೆ. ಕೇಂದ್ರ ಸರ್ಕಾರ ಭಾಷೆ, ಧರ್ಮ, ಶಿಕ್ಷಣ ಇಂತಹ ವಿಚಾರದಲ್ಲಿ ಏಕಸ್ವಾಮ್ಯವನ್ನ ಸಾಧಿಸೋಕೆ ಹೊರಟಿರುವಾಗ ಅದಕ್ಕೆ ನಿಜವಾಗಿಯೂ ಎದುರಾಗಿ ನಿಂತಿರೋದು ಇದೇ ದಕ್ಷಿಣದ ರಾಜ್ಯಗಳು. ತನ್ನ ಹಿಡಿತವಿಲ್ಲದ ಈ ದಕ್ಷಿಣದ ರಾಜ್ಯಗಳಿಗೆ ಮತ್ತು ತಮ್ಮ ಸಿದ್ಧಾಂತವನ್ನ ಬೆಂಬಲಿಸದ ಇಲ್ಲಿನ ಸರ್ಕಾರಗಳಿಗೆ ಅನುದಾನದ ಕೊರತೆ, ತೆರಿಗೆ ತಾರತಮ್ಯ ಮಾಡಿ ಬುದ್ಧಿಯನ್ನ ಕಲಿಸಬಹುದು ಅಂತ ಕೇಂದ್ರ ಬಿಜೆಪಿ ಅಂದ್ಕೊಂಡಿದ್ರೆ ಅದಕ್ಕೆ ದಕ್ಷಿಣದ ಜನರು ಉತ್ತರವನ್ನ ಕೊಡ್ಲಿದ್ದಾರೆ. ಒಕ್ಕೂಟ ಸರ್ಕಾರ ದೇಶದ ಎಲ್ಲ ರಾಜ್ಯಗಳನ್ನ ಒಂದೇ ರೀತಿಯಲ್ಲಿ ಕಾಣಬೇಕು. ಸಮೃದ್ಧವಾಗಿರೋ ದಕ್ಷಿಣದ ರಾಜ್ಯಗಳ ಸಂಪತ್ತನ್ನ ತೆಗೆದುಕೊಂಡು ಉತ್ತರದ ನಿಮ್ಮ ಅಧಿಕಾರದ ರಾಜ್ಯಗಳಿಗೆ ಸಿಂಹ ಪಾಲನ್ನ ಕೊಡ್ತಾ ತಮ್ಮ ಪಕ್ಷ ಸಂಘಟನೆ ಮಾಡಿಕೊಂಡ್ರೆ ಅದನ್ನ ಒಪ್ಪೋಕ್ ಸಾಧ್ಯನೇ ಇಲ್ಲ. ಹಿಂದುಳಿದ ರಾಜ್ಯಗಳನ್ನ ಮೇಲೆತ್ತುವ ಕೆಲಸ ಆಗಬೇಕು ನಿಜ. ಆದ್ರೆ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಚಿನ್ನದ ಮೊಟ್ಟೆ ಇಡತ್ತೆ ಅಂತ ಕೋಳಿನೇ ಕೊಯ್ದ್ರೆ ಹೇಗೆ? ಈಗ ಆಗ್ತಿರೋದು ಇದೆ. ಧರ್ಮದ ವಿಚಾರದಲ್ಲಿ ಭಾರಿ ಮುಂದಿರೋ ಆದಿತ್ಯನಾಥರ ಉತ್ತರ ಪ್ರದೇಶ ಇಷ್ಟು ವರ್ಷಗಳ ಆಡಳಿತದ ನಂತರವೂ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಬಿಜೆಪಿ ಅಭಿವೃದ್ಧಿ ಮಾಡೆಲ್ ಬಗ್ಗೆನೇ ಅನುಮಾನವೂ ಮೂಡುತ್ತೆ. ಒಟ್ನಲ್ಲಿ ಕಾಂಗ್ರೆಸ್ನ ಈ ಮಾಸ್ಟರ್ ಸ್ಟ್ರೋಕ್ ಬಿಜೆಪಿ ನಿದ್ದೆಗೆಡಿಸಿದ್ದಂತೂ ಸುಳ್ಳಲ್ಲ. ಇನ್ನು ರಾಷ್ಟ್ರಮಟ್ಟದಲ್ಲಿ ದೆಹಲಿ ಸಿಎಂ ಅರವಿಂದ ಕೇಜ್ರಿವಾಲ್ ಅವರಿಗೆ ಇದೇ ಹದಿನೇಳನೇ ತಾರೀಕು ಇಡಿ ವಿಚಾರಣೆಗೆ ಹಾಜರಾಗುವಂತೆ ದೆಹಲಿ ಹೈಕೋರ್ಟ್ ಸಮನ್ಸ್ ಅನ್ನ ಜಾರಿ ಮಾಡಿದೆ. ಐದನೇ ಬಾರಿಯೂ ಕೇಜ್ರಿವಾಲ್ ಅವರು ಇಡಿ ಸಮನ್ಸ್ನ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಈ ನಡುವೆ ಈ ವಾರದ ಮೊದಲಿಗೆ ಆಪ್ನ ಸಚಿವೆ ಅತಿಶಿ ಅವರು ಇಡಿ ವಿರುದ್ಧ ಸುದ್ದಿಗೋಷ್ಠಿ ನಡೆಸೋದಾಗಿ ಹೇಳಿದ್ರು. ಅವರು ಹಾಗೆ ಹೇಳಿದ ಮರುದಿನಾನೇ ಕೇಜ್ರಿವಾಲ್ ಆಪ್ತರ ಮನೆ ಮೇಲೆ ಮತ್ತೆ ಇಡಿ ದಾಳಿ ಆಯಿತು. ಆದರೂ ಸುದ್ದಿಗೋಷ್ಠಿಯನ್ನು ನಡೆಸಿದ ಅತಿಶಿ ಅವರು ಜಾರಿ ನಿರ್ದೇಶನಾಲಯದ ಮುಂದೆ ಕೆಲವು ಗಂಭೀರ ಪ್ರಶ್ನೆಗಳನ್ನ ಇರಿಸಿದ್ದಾರೆ. ಮತ್ತವು ಇಡಿ ಕೇವಲ ಕೇಂದ್ರದ ಅಣತಿಯಂತೆ ವಿಪಕ್ಷಗಳನ್ನ ಟಾರ್ಗೆಟ್ ಮಾಡಿದೆ ಅನ್ನೋದಕ್ಕೆ ಪುರಾವೆಯನ್ನು ಒದಗಿಸಿದೆ. ಹಾಗಾದ್ರೆ ಅತಿಶಿ ಎತ್ತಿರೋ ಪ್ರಶ್ನೆಗಳು ಯಾವ್ದ್ಯಾವ್ದು ಅಂತ ನೋಡಿದ್ರೆ, ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ದಾಖಲಾಗಿರೋದು ಪಿಎಂಎಲ್ಎ ಅಡಿಯಲ್ಲಿ, ಅಂದ್ರೆ ಕೇಸ್ ದಾಖಲಾಗಿರೋದು. ಹೀಗೆ ಮನಿ ಲಾಂಡ್ರಿಂಗ್ ಆಕ್ಟ್ ಅಡಿಯಲ್ಲಿ ತನಿಖೆ ನಡೀತಾ ಇದ್ರು ಕೂಡ ಈ ಎರಡು ವರ್ಷಗಳಲ್ಲಿ ನಡೆದ ಅನೇಕ ದಾಳಿಗಳ ನಂತರನೂ ಒಂದೇ ಒಂದು ರೂಪಾಯಿಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಇಡಿಗೆ ಸಾಧ್ಯ ಆಗಿಲ್ಲ. ಅಕ್ರಮಗಳ ಬಗ್ಗೆ ಯಾವುದೇ ಪುರಾವೆಗಳು ಅದಕ್ಕಿನ್ನೂ ಸಿಕ್ಕಿಲ್ಲ. ಸಣ್ಣ ಪ್ರಮಾಣದ ಪುರಾವೆ ಕೂಡ ಇಡಿಗೆ ದೊರಕಿಲ್ಲ. ಅದರ ಪೂರ್ಣ ತನಿಖೆ ನಿಂತಿರೋದು ಬರೀ ಹೇಳಿಕೆಗಳ ಮೇಲೇನೆ. ಹಾಗೆ ಪ್ರಕರಣದ ಸಾಕ್ಷಿಗಳಲ್ಲೂ ಕೂಡ ವಂಚನೆ ನಡೆದಿರೋದು ಬೆಳಕಿಗೆ ಬಂದಿದೆ ಅಂತ ಹೇಳಿದ್ದಾರೆ. ಸಾಕ್ಷಿಗಳನ್ನ ಬೆದರಿಸೋದು ನಡೀತಿದೆಯಂತೆ. ಅತಿಶಿ ಅವರು ಮಾಡಿರುವ ಬಹುಮುಖ್ಯ ಆರೋಪ ಅಂತಂದ್ರೆ, ಅಬಕಾರಿ ನೀತಿ ಪ್ರಕರಣದ ತನಿಖೆಯಲ್ಲಿ ಸಾಕ್ಷಿಗಳ ಹೇಳಿಕೆಯ ಆಡಿಯೋ ದಾಖಲೆಗಳನ್ನ ಜಾರಿ ನಿರ್ದೇಶನಾಲಯ ಅಳಿಸಿ ಹಾಕಿದೆ ಅನ್ನೋದು. ವಂಚನೆಯನ್ನ ಮುಚ್ಚಿಡುವ ಸಲುವಾಗಿ ಇಡಿ ಸಿಸಿಟಿವಿಯ ಆಡಿಯೋ ದಾಖಲೆಗಳನ್ನ ಅಳಿಸಿ ಹಾಕ್ತಿದೆ ಅಂತ ಅತಿಶಿ ಅವರು ಆರೋಪ ಮಾಡಿದ್ದಾರೆ. ಅತಿಶಿ ಅವರು ಎತ್ತಿರೋ ಪ್ರಶ್ನೆಗಳು ಕೇವಲ ಈ ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿಲ್ಲ. ದೇಶದ ಗಮನ ಸೆಳೆದ ಬಹುತೇಕ ವಿಪಕ್ಷ ನಾಯಕರ ಮೇಲಿನ ಜಾರಿ ನಿರ್ದೇಶನಾಲಯದ ದಾಳಿ ಇದೇ ತರನಾಗಿದೆ. ನ್ಯಾಯಾಂಗ ವ್ಯವಸ್ಥೆಯು ನಿಧಾನಗತಿಯಲ್ಲಿರೋದ್ರಿಂದ ತಕ್ಷಣದ ಉದ್ದೇಶಗಳನ್ನ ಇಡಿ ಮತ್ತದನ್ನ ಆಡಿಸ್ತಿರೋರು ಮಾಡ್ಕೊಂಡಿರ್ತಾರೆ. ಈಗ ಇದೇ ಪ್ರಶ್ನೆಗಳನ್ನಿಟ್ಟು ಕೋರ್ಟ್ಗೂ ಹೋಗೋದಾಗಿ ಆಮ್ ಆದ್ಮಿ ಪಾರ್ಟಿ ಹೇಳಿದೆ. ಇಲ್ಲಿ ತನಕ ಯಾರೂ ಮಾಡದ ಹೋರಾಟಕ್ಕೆ ಆಪ್ ನಿಂತುಬಿಟ್ಟಿದೆ.
ಈಡಿ ವಿರುದ್ಧವೇ ಸಮರ ಸಾರಿರೋ ಆಮ್ ಆದ್ಮಿ ಪಾರ್ಟಿ ಅದರ ಅಸಲಿ ಬಣ್ಣ ಬಯಲು ಮಾಡತ್ತೋ, ಅಷ್ಟರ ಒಳಗೇನೆ ಕೇಜ್ರಿವಾಲ್ ಅವರು ಕಂಬಿ ಹಿಂದೆ ಇರ್ತಾರೋ ಎಲ್ಲವನ್ನೂ ಕಾಲ ನಿರ್ಧಾರ ಮಾಡಲಿದೆ. ಆದ್ರೆ ಆಮ್ ಆದ್ಮಿ ಪಾರ್ಟಿ ಈ ಹೋರಾಟವನ್ನ ತಾರ್ಕಿಕ ನೆಲೆಗೆ ಕೊಂಡೊಯ್ದ್ರೆ ಈ ಸ್ವಾಯತ್ತ ಸಂಸ್ಥೆಗಳ ಅಸಲಿಯತ್ತಾದ್ರೂ ಬಯಲಾಗತ್ತೆ. ಈ ಕೆಲಸವನ್ನ ಯಾರಾದ್ರೂ ಜರೂರಾಗಿ ಮಾಡ್ಲೇಬೇಕಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.